ಇಲ್ಲಿ ನೋಡಿ, ನಾನು ಈ ಸ್ಪೂನ್ದಿಂದ ಮೂರು ಸ್ಪೂನ್ ಆಗಷ್ಟೇ ಹುರುಳಿಕಾಳನ್ನು ಲೋ ಫ್ಲೇಮ್ದಲ್ಲಿಟ್ಟು ಚೆನ್ನಾಗಿ ಹುರಿದ್ಬಿಟ್ಟು ತೊಗೊಂಡೀನಿ ರೀ. ನೋಡಿ, ಕೆಂಪಗಾಗೋವರೆಗೂ ಹುರಿದ್ಬಿಟ್ಟು ತೊಗೊರಿ. ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಟ್ಬಿಟ್ರಿ ಒಳಗಡೆಯಿಂದ ಹಸಿ ಉಳಿತಾವ. ನಾಲ್ಕು ಬ್ಯಾಡಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಎರಡು ಖಾರಕ್ಕಾಗಿ ಹಸಿ ಮೆಣಸಿನ್ಕಾಯಿ ತೊಗೊಂಡಿನಿ. ನೀವು ಒಣ ಮೆಣಸಿನ್ಕಾಯಲ್ಲೇ ಖಾರ ಇರೋ ಮೆಣಸಿನ್ಕಾಯಿ ತೊಗೋತೀರಂದ್ರೆ ನೀವು ಈ ಹಸಿ ಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಬೋದು. ನೋಡಿ, ಹುರುಳಿಕಾಳು ಹುರಿಯೋದ್ರಿಂದ ಅದು ಕ್ಲಿಪ್ಪು ವಿಡಿಯೋ ದೊಡ್ಡದಾಗ್ತದೆ ಅಂತ ಹೇಳಿ ನಾನು ಡೈರೆಕ್ಟಾಗಿ ಹುರಿದಿರುವ ಹುರುಳಿಕಾಳನ್ನೇ ತೋರಿಸಿದ್ದೀನಿ. ಚೆನ್ನಾಗಿ ಲೋ ಫ್ಲೇಮ್ದಲ್ಲಿಟ್ಟು ಹುರ್ಕೋರಿ ನೀವು. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತೀನಿ ನೋಡಿರಿ. ನೋಡಿ, ಹುರುಳಿಕಾಳದಿಂದ ಸಾಂಬಾರು ಪಲ್ಯ ಮಾಡ್ಕೊಂಡಿರ್ತೀರಿ. ನಾನು ಇವತ್ತು ಚಟ್ನಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಮೂರು ಸ್ಪೂನ್ ಆಗಷ್ಟೇ ಫ್ರೆಶ್ ಆಗಿರುವಂಥ ಕಾಯಿ ತುರಿಯನ್ನು ಹಾಕ್ತಾ ಇದ್ದೀನಿ ನೋಡಿರಿ. ಒಂದು ಆರು ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾ ಇದ್ದೀನಿ. ಒನ್ ಫೋರ್ ಟೀ ಸ್ಪೂನ್ ಆಗಷ್ಟೇ ಜೀರಿಗೆ, ಒಂದು ಆರಿಂದ ಏಳು ಕಾಳು ಮೆಣಸು, ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು, ನೋಡಿ ಸ್ವಲ್ಪ ಹುಣಸೆ ಹಣ್ಣು. ಫಸ್ಟಿಗೆ ಇದನ್ನು ಹಾಗೆ ಗ್ರೈಂಡ್ ಮಾಡಿ ಆಮೇಲೆ ನೀರನ್ನು ಹಾಕಿಬಿಟ್ಟು ರುಬ್ಬಿ ತೊಗೋತೀನಿ. ಚಟ್ನಿ ಎಷ್ಟು ತೆಳು ಬೇಕೋ ಗಟ್ಟಿ ಬೇಕೋ ನೀವು ನೀರನ್ನು ಹಾಕಿ ಅಡ್ಜಸ್ಟ್ ಮಾಡ್ಕೊರಿ. ನೋಡಿ, ತುಂಬ ತೆಳುವೂ ಮಾಡಲ್ಲ, ತುಂಬ ಗಟ್ಟಿನೂ ಮಾಡಲ್ಲ. ನಾನು ಆ ರೀತಿ ಮಾಡ್ಕೊಂಡೆ ನೋಡಿರಿ. ಟೇಸ್ಟಿಯಾಗಿರುವಂಥ ಹುರುಳಿಕಾಳು ಚಟ್ನಿ ರೆಡಿಯಾಗಿದ್ರಿ. ತುಂಬಾ ಟೇಸ್ಟಿ ಅದ್ರಿ ಮತ್ತು ಹೆಲ್ದಿಯಾಗಿರುವಂಥ ಚಟ್ನಿ. ಇದಕ್ಕೆ ನೀವು ಒಗ್ಗರಣೆನೂ ಹಾಕೋಬೋದು, ಅಥವಾ ತಿನ್ನೋ ಮುಂದೆ ಅಥವಾ ನೀವು ಸರ್ವ್ ಮಾಡ್ತೀರಂದ್ರೆ ಸಣ್ಣದಾಗಿ ಹಸಿ ಈರುಳ್ಳಿಯನ್ನು ಕಟ್ ಮಾಡಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಇನ್ನೊಂದನ್ನು ನಾನು ಒಂದು ನಿಮಿಷದಲ್ಲೇ ಮಾಡ್ಕೊಳ್ಳುವಂಥ ನಿಂಬೆಹಣ್ಣಿನ ಖಾರ ಅಥವಾ ಚಟ್ನಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕಾಗಿ ನಾನಿಲ್ಲಿ ಎರಡು ಸ್ಪೂನಾಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ತೊಗೋತಾ ಇದ್ದೀನಿ. ಖಾರ ಕಡಿಮೆ ಇರೋ ರೆಡ್ ಚಿಲ್ಲಿ ಪೌಡ್ರನ್ನ ತೊಗೋರಿ, ಅಥವಾ ಬ್ಯಾಡಗೆ ಚಿಲ್ಲಿ ಪೌಡ್ರು ಅಥವಾ ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡ್ರನ್ನಾದರೂ ತೊಗೋಬೋದು. ಎರಡು ಸ್ಪೂನ್ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಿಂಬೆಹಣ್ಣಿನ ಪೂರ್ತಿ ರಸವನ್ನು ಹಾಕ್ತಾ ಇದ್ದೀನಿ ನೋಡಿರಿ. ಒಂದು ನಿಂಬೆಹಣ್ಣು ಹಿಂಡ್ರಿ. ನೋಡಿ, ಅಡುಗೆ ಬರಲ್ಲ ಅನ್ನೋರು ಫಟಾಫಟ್ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರ್ತದೆ. ಖಾರ ಇಷ್ಟಪಡೋರ್ಗಂತೂ ಇದು ಫೇವ್ರೇಟ್ ಆಗ್ತದೆ ರೀ. ನೋಡಿ, ಆ ನಿಂಬೆ ಹುಳಿಯಲ್ಲೇ ಈಗ ಇದನ್ನು ಏನು ಮಾಡಿದ್ದೀನಿ, ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಒಗ್ಗರಣೆಯನ್ನು ಹಾಕೊಂಡ್ರಿ. ಒಗ್ಗರಣೆಗೆ ನಾನು ಒಂದು ಎರಡು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ನೀವು ಇದನ್ನು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ಯೂಸ್ ಮಾಡ್ಬೋದು. ನೋಡಿ, ದೊಡ್ಡ ಸ್ಪೂನಿಂದನೇ ಎರಡು ಸ್ಪೂನ್ ಆಗಷ್ಟು ಎಣ್ಣೆ ಕಾಯ್ದ ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಉದ್ದಿನಬೇಳೆ, ಅರ್ಧ ಸ್ಪೂನ್ ಆಗಷ್ಟೇ ಕಡಲೆಬೇಳೆ, ಒಂದು ಸ್ವಲ್ಪ ಜೀರಿಗೆ, ಒಂದು ಫೋರ್ ಟೀ ಸ್ಪೂನ್ ಆಗಷ್ಟು, ಒನ್ ಫೋರ್ ಟೀ ಸ್ಪೂನ್ ಆಗಷ್ಟೇ ಸಾಸಿವೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಆ ಉಡ್ಲಿ ಸಾರಿ ಉದ್ದಿನಬೇಳೆ ಕಡಲೆಬೇಳೆ ಲೈಟ್ಗಾಗಿ ಕೆಂಪಗಾಗಲಿ ರೀ. ನೋಡಿ, ಎಷ್ಟು ಕೆಂಪಾದ್ರೆ ಸಾಕ್ರಿ. ಈಗ ಆ ಒಗ್ಗರಣೆಯನ್ನು ಆ ಖಾರಕ್ಕೆ ಸೇರ್ಸೋಣ ನೋಡ್ರಿ. ನೋಡಿ, ಟೇಸ್ಟಿಯಾಗಿರುವಂಥ ನಿಂಬೆಹಣ್ಣಿನ ಖಾರ ರೆಡಿ ಆಗಿದ್ರಿ. ಇದನ್ನು ನೀವು ಬಿಸಿ ರೊಟ್ಟಿ, ಚಪಾತಿ, ಅನ್ನ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲದ್ರ ಜೊತೆನೂ ಸರ್ವ್ ಮಾಡ್ಬೋದು. ನೋಡಿ, ಮತ್ತು ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ಯೂಸ್ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಒಂದ್ಸಲ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ನೋಡಿ, ನನಗೆ ಎರಡು ರೀತಿ ಚಟ್ನಿಯನ್ನು ಮಾಡಿ ತೋರಿಸ್ತೀನಿ, ಸಾರಿ ಮಾಡಿ ತೋರಿಸಿದ್ದೀನಿ. ಈಗ ಇದನ್ನು ನೋಡಿರಿ, ನಾನು ಇದನ್ನು ಯಾವ ರೀತಿ ನೀವು ಸರ್ವ್ ಮಾಡ್ಬೋದು ಅಂತ ಹೇಳಿನೂ ತೋರಿಸ್ತೀನಿ ನೋಡಿರಿ. ನೋಡಿ, ತುಂಬಾ ಟೇಸ್ಟಿಯಾಗಿರ್ತದೆ. ನೋಡಿ, ಬ್ಯಾಡಗೆ ಮೆಣಸಿನ್ಕಾಯಿ ರೆಡ್ ಚಿಲ್ಲಿ ಪೌಡ್ರು ಅಥವಾ ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡ್ರು ಬರ್ತದಲ್ಲ, ಅದನ್ನಾದರೂ ತಗೋರಿ. ನೋಡಿ, ಈಗ ನಾನಿಲ್ಲಿ ಪಾಲಕ್ ಸೊಪ್ಪಿನ ಪರೋಟಾನ ಮಾಡ್ಕೊಂಡಿದ್ದೆ. ಈ ಹುರುಳಿಕಾಳಿನ ಚಟ್ನಿಯನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇದು ಬಿಸಿ ಅನ್ನಕ್ಕೂ ಈ ರೀತಿ ನಿಂಬೆ ಹುಳಿ ಖಾರವನ್ನು ಮಿಕ್ಸ್ ಮಾಡಿನೂ ತಿನ್ಬೋದು, ತುಂಬ ಟೇಸ್ಟಿಯಾಗಿರ್ತದೆ.
ನೋಡಿ, ಇವತ್ತೇನೂ ಚ ಕಾಯಿಪಲ್ಯ ಇಲ್ಲ, ಚಟ್ನಿ ಪಲ್ಯ ಏನೋ ಮಾಡೋದು ಬೇಜಾರಾಗಿತ್ತು ತಿಂದಂದ್ರೂ ಈ ರೀತಿ ಎರಡು ರೀತಿ ಚಟ್ನಿ ಮಾಡಿ ತೋರಿಸ್ತಿದ್ದೀನಿ. ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡ್ರಿ, ತುಂಬಾ ಟೇಸ್ಟಿಯಾಗಿರ್ತದೆ. ನೋಡಿ, ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ನಿಂಬೆ ಹುಳಿ ಖಾರ ಹಾಕ್ಕೊಂಡು ಕಲ್ಸ್ಕೊಂಡು ತಿಂದ್ರೂ ಟೇಸ್ಟ್ ಚೆನ್ನಾಗಿರ್ತದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ಟ್ರೈ ಮಾಡಿ ನೋಡ್ರಿ.